ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ ನಾಲ್ಕನೆಯ ಅವತಾರದಲ್ಲಿ ಐವತ್ತಾರನೆಯ ಪದ್ಯ ಈ ರೀತಿಯಲ್ಲಿದೆ. ಅಮೃತಮತಿ ಅಷ್ಟವಂಕಂಗೆ ಮರುಳುಗೊಂಡತ್ತೆಗಂಡನಂ ವಿಷದಿಂ ಕೊಂದು ಮುದಿರ್ತು ಕುಷ್ಠಿಕೊಳೆ ಪಂಚಮದರಕದೊಳಾಳ್ದಳರಸ ಧೂಮಪ್ರಭೆಯೊಳ್. ವಿಂಗಡಿಸಿ ಓದೋಣ. ಅಮೃತಮತಿ ಅಷ್ಟವಂಕಂಗೆ ಮರುಳುಗೊಂಡು ಅತ್ತೆ ಗಂಡನಂ ವಿಷದಿಂ ಕೊಂದು ಮುದಿರ್ತು ಕುಷ್ಠಿ ಕೊಳೆ ಪಂಚಮ ನರಕದೊಳ್ ಅಳ್ದಳ್ ಅರಸ ಧೂಮಪ್ರಭೆಯೊಳ್. ಧೂಮಪ್ರಭೆ ಎಂಬುದು ಐದನೆಯ ನರಕದ ಹೆಸರು. ಪ್ರಾಯಶಃ ಅಲ್ಲಿ ಹೊಗೆಯೇ ತುಂಬಿಕೊಂಡಿರ್ತದೋ ಏನೋ. ಅಮೃತಮತಿ ಅಷ್ಟವಂಕಂಗೆ, ಇಲ್ಲಿ ಈ ಮುನಿಗಳು ಸುದತ್ತಾಚಾರ್ಯರು ಯಶೋಮತಿಗೆ ಯಶೋಮತಿಯ ಹಿರಿಯರು ಗತಿಸಿದ ಅನಂತರ, ಮರಣ ಅನಂತರ ಏನೇನಾದರೂ ಎಂಬುದನ್ನು ಹೇಳ್ತಾ ಇದ್ದಾನೆ. ಯಶೌಘ ಮಹಾರಾಜ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಸ್ವರ್ಗದ ಸುಖವನ್ನು ಅನುಭವಿಸುತ್ತಾ ಇರುವಂತಹ ಸ್ಥಿತಿಯನ್ನು ಹೇಳಿ ಆಯಿತು. ಹೇಳಿದ ಮೇಲೆ ಯಶೋಮತಿಯ ತಾಯಿಯಾದಂತಹ ಅಮೃತಮತಿ ಏನಾದಳು, ಆಕೆ ಕೆಟ್ಟ ಕೆಲಸವನ್ನು ಮಾಡಿದಂಥವಳು, ಅವಳ ಸ್ಥಿತಿ ಏನಾಯಿತು, ಗತಿ ಏನಾಯಿತು ಎಂಬುದನ್ನು ಇಲ್ಲಿ ಸುದತ್ತಾಚಾರ್ಯರು ಹೇಳ್ತಾ ಇದ್ದಾರೆ. ಅಮೃತಮತಿ, ಯಶೋಧರನ ಪತ್ನಿ ಅಮೃತಮತಿ ಅಷ್ಟವಂಕಂಗೆ ಮರುಳುಗೊಂಡು ಆ ಆಕೆ ಯಾವ ನ್ಯಾಯವಾದಂತಹ ದಾರಿಯಲ್ಲಿ ನಡಿಬೇಕಾಗಿತ್ತೋ ಆ ದಾರಿಯಲ್ಲಿ ನಡೆಯದೆ ಆಕೆ ದಾರಿ ತಪ್ಪಿ ಹೋದಳು. ಯಶೋಧರನಂತಹ ಒಳ್ಳೆಯ ಗಂಡನಿದ್ದರೂ ಕೂಡ ಆತನಿಗೆ ದ್ರೋಹವನ್ನು ಮಾಡಿ ಅಧರ್ಮದಲ್ಲಿ ನಡೆದಳು. ಅಷ್ಟವಂಕ ಎಂಬಂತಹ ಒಬ್ಬ ಮಾವುತನಿಗೆ, ಆನೆಯ ಮಾವುತನಿಗೆ ತನ್ನ ಮನಸ್ಸನ್ನು ಕೊಟ್ಟುಬಿಟ್ಟು ಅವನೊಡನೆ ರಮಿಸಿದಳು. ಅದನ್ನು ಹೇಳ್ತಾನೆ, ಅಷ್ಟವಂಕಂಗೆ ಮರುಳುಗೊಂಡು ಆತನಿಗೆ ಮರುಳಾಗಿ, ಆತನ ಯಾವ ಗುಣವನ್ನು ಆಕೆ ಮೆಚ್ಚಿಕೊಂಡಳೋ ಗೊತ್ತಿಲ್ಲ, ಪೊಲ್ಲಮೆಯ ಲೇಸು ನಲ್ಲರ ಮೆಯ್ಯೊಳ್ ಎಂಬ ಮಾತನ್ನು ಹೇಳಿದಂತಹವಳು ಅಮೃತಮತಿಯೇ. ಇಂತಹ ಒಬ್ಬ ಮದನ ಸ್ವರೂಪನಿಗೆ ಆ ಕೆಟ್ಟ ವಿಷಯಗಳನ್ನೆಲ್ಲ ಹೇಳಿ, ಆತನ ಅವಗುಣಗಳನ್ನೆಲ್ಲ ಹೇಳಿ ಹೇಗೆ ಈ ರಾಣಿ ಮನ ಮನಸೋತಳಪ್ಪ ಎಂಬುದಾಗಿ ಸಖಿಯರು ಬಂದು ಹೇಳಿದಾಗ ಆಕೆಯ ಮಾತು ಬೇರೆಯೇ, ಪೊಲ್ಲಮೆಯಲೇಸು ನಲ್ಲರ ಮೈಯೊಳ್ ಎಂಬಂತಹದ್ದು ಇರಲಿ. ಅಂತೂ ಆ ಮರುಳುಗೊಂಡು, ಅದು ಮೆಚ್ಚಿದಂತಹದ್ದಲ್ಲ, ಮರುಳುಗೊಂಡದ್ದು. ಮೆಚ್ಚುವುದು ಬೇರೆ, ಮರುಳುಗೊಳ್ಳುವುದು ಬೇರೆ ಎಂಬುದನ್ನು ಇಲ್ಲಿ ಕವಿ ಪ್ರಾಯಶಃ ವಿಂಗಡಿಸಿ ಬೇರೆ ಬೇರೆ ಮಾಡಿ ಹೇಳ್ತಾ ಇದ್ದಾನೆ. ಅಷ್ಟವಂಕಂಗೆ ಮರುಳುಗೊಂಡು ತನಗೆ ಗಂಡ ಮತ್ತೆ ಅತ್ತೆ ಇವರಿಬ್ಬರು ವಿಘ್ನಕಾರಿಗಳು, ತನ್ನ ಕಾರ್ಯಕ್ಕೆ ವಿಘ್ನವನ್ನುಂಟು ಮಾಡುವವರು, ತಡೆಯನ್ನುಂಟು ಮಾಡುವವರು ಎಂಬ ಭಾವನೆ ಅವಳಿಗೆ ಬಂದಿದೆ. ಆದ್ದರಿಂದ ಇವರಿಬ್ಬರು ಇರಬಾರದು. ಇವರಿಬ್ಬರು ಇರಬಾರದ ಅಂದ್ರೆ ಏನು ಮಾಡಬೇಕು? ಅವರು ಸಾಯುವ ಹಾಗೆ ಮಾಡಬೇಕು. ಆಮೇಲೆ ತಾನು ಈ ಅಷ್ಟವಂಕನೊಡನೆ ಬೇಕಾದ ಹಾಗೆ ಇರಬಹುದು ಎಂಬ ಭಾವನೆ ಅವಳದು. ಆದ್ದರಿಂದ ಅಷ್ಟವಂಕಂಗೆ ಮರುಳುಗೊಂಡು ಅತ್ತೆ ಗಂಡನಂ, ಅತ್ತೆಯನ್ನು ಗಂಡನನ್ನು ಎಂಬ ಅರ್ಥ. ಅಲ್ಲಿ ಅತ್ತೆ ಗಂಡನಂ, ಅತ್ತೆ ಮತ್ತು ಗಂಡನನ್ನು, ನಿಜವಾಗಿ ಅದು ದ್ವಂದ್ವ ಸಮಾಸ. ಅತ್ತೆ ಮತ್ತೆ ಗಂಡ, ಅತ್ತೆ ಗಂಡರಂ ಅಂತ ಆಗ್ಬೇಕೋ ಏನೋ. ಅತ್ತೆಯಂ ಗಂಡನಂ, ಅತ್ತೆ ಗಂಡರಂ. ಇಲ್ಲಿ ಅತ್ತೆಯಂ ಮತ್ತು ಗಂಡನಂ, ಅತ್ತೆ ಎಂಬುದಕ್ಕೆ ಪ್ರತ್ಯೇಕವಾಗಿ ಅಲ್ಲಿ ಆ ಅತ್ತೆಯನ್ನು ಎಂಬಂತಹ ಆ ದ್ವಿತೀಯ ಪ್ರತ್ಯಯ ಅಲ್ಲಿ ಇಲ್ಲ, ಗಂಡನಂ ಎಂಬಂತಹದ್ದಿದೆ. ಅತ್ತೆಯಂ ಮತ್ತು ಗಂಡನಂ, ಅತ್ತೆ ಗಂಡರಂ, ಅವರಿಬ್ಬರನ್ನು, ಅತ್ತೆಯನ್ನು ಗಂಡನನ್ನು ವಿಷದಿಂ ಕೊಂದು, ವಿಷವಿಕ್ಕಿ, ಅವರನ್ನು ತನ್ನ ಮನೆಗೆ ಊಟಕ್ಕೆ ಕರೆದು ವಿಷವನ್ನು ಬಡಿಸಿ, ವಿಷದ ಲಡ್ಡುಗೆ ವಿಷವನ್ನು ಕೊಟ್ಟು ವಿಷ ವಿಷದಿಂ ಕೊಂದು, ವಿಷದಿಂದ ಕೊಂದು, ವಿಷವನ್ನುಪಯೋಗಿಸಿ ಕೊಂದು ಮುದಿರ್ತು. ಮುದಿರ್ತು ಅಂತ ಹೇಳಿದರೆ ಸತ್ತು ಎಂಬ ಅರ್ಥವನ್ನು ಆ ಕೊಟ್ಟುಕೊಂಡುಂಟು ಒಂದು ವ್ಯಾಖ್ಯಾನದಲ್ಲಿ. ಆದರೆ ಮುದಿರ್ತು ಅಂದರೆ ಮುದುರಿ ಹೋಗುತ್ತಾ, ಕ್ಷೀಣಿಸುತ್ತಾ ಎಂಬ ಅರ್ಥ ಇಲ್ಲಿ ತೆಕ್ಕುಂಜ ಗೋಪಾಲಕೃಷ್ಣ ಭಟ್ರು ಕೊಟ್ಟಿದ್ದಾರೆ. ಮುದಿರ್, ಮುದುರಿ ಹೋಗಿ, ಆಮೇಲೆ ಕೊಂದ ಮೇಲೆ ಈಕೆ ಸಹಜವಾಗಿ ಆ ಕ್ಷೀಣವಾಗ್ತಾ ಹೋಗಿದ್ದಾಳೆ, ಅದು ಈ ಕೆಟ್ಟವನ ಸಹವಾಸದಿಂದಾಗಿ ಎಂಬರ್ಥ. ಕ್ಷೀಣವಾಗುತ್ತಾ ಕ್ಷೀಣವಾಗುತ್ತಾ ಹೋಗಿ ಕ್ರಮಕ್ರಮವಾಗಿ ಕ್ಷೀಣಿಸಿ ಕುಷ್ಠಿ ಕೊಳೆ, ಕುಷ್ಠಿ ಕುಷ್ಠರೋಗ ಎಂಬರ್ಥ. ಕುಷ್ಠರೋಗವು ಆಕೆಯನ್ನು ಕೊಳ್ಳಲು, ಅಂದರೆ ಆಕೆಗೆ ರೋಗ ಬಂತು ಎಂಬರ್ಥ. ಕುಷ್ಠಿ ಆಕೆಯನ್ನು, ಕುಷ್ಠರೋಗ ಆಕೆಯನ್ನು ಸ್ವೀಕರಿಸಿತು, ಆಕೆಯನ್ನು ತಿಂದಿತು ಎಂಬರ್ಥ, ಆಕೆಯನ್ನು ಹಿಡಿದುಕೊಂಡಿತು ಎಂಬರ್ಥ. ಅದು ಈ ಈ ಅಷ್ಟವಂಕನ ಸಹವಾಸದಿಂದಾಗಿ ಆದಂತಹದ್ದು. ಕುಷ್ಠಿ ಕೊಳೆ ಪಂಚಮ ನರಕಗಳು, ಆಮೇಲೆ ಸತ್ತು. ಮುದಿರ್ತು ಎಂಬುದನ್ನು ಕ್ಷೀಣಿಸಿ ಎಂಬ ಅರ್ಥದಲ್ಲಿ ತೆಗೆದುಕೊಂಡ್ರೆ ಸತ್ತು ಎಂಬಂತಹದ್ದನ್ನು ಪ್ರತ್ಯೇಕವಾಗಿ ಹೇಳಿಲ್ಲ ಇಲ್ಲಿ. ಆಮೇಲೆ ಅಂದ್ರೆ ಸತ್ತು ಎಂಬ ಎಂಬ ಅರ್ಥವೇ. ಕುಷ್ಠಿ ಕೊಳೆ ಪಂಚಮ ನರಕದೊಳ್ ಅಳ್ದಳ್ ಅರಸ, ಐದನೆಯ ನರಕವಾದಂತಹ ಧೂಮಪ್ರಭೆಯೊಳ್, ಪಂಚಮ ನರಕದೊಳ್ ಧೂಮಪ್ರಭೆಯೊಳ್ ಅರಸ ಆ ಅಮೃತಮತಿ ಅಳ್ದಳ್. ಅರಸ ಎಂಬುದನ್ನು ಅಮೃತಮತಿ ಎಂಬ ಪದ್ಯ ಪ್ರಾರಂಭದ ಪದಕ್ಕಿಂತಲೂ ಹಿಂದೆಯೇ ತೆಗೆದುಕೊಂಡ್ರೆ ಅನ್ವಯ ಸರಿಯಾಗಿ ಆಗ್ತದೆ. ಅರಸ ಕೇಳು, ಅಮೃತಮತಿ ಹೀಗಾದಳು ಎಂಬುದಾಗಿ. ಹಾಗೆ ಇಲ್ಲಿ ಅರಸ ಎಂಬುದು ಕೊನೆಗೆ ಮೊದಲಿದೆ, ಅದು ಸಂಬೋಧನೆ, ಅದು ಎಲ್ಲಿಯೂ ಇರಬಹುದು, ಅದನ್ನು ಎಲ್ಲಿಗೂ ಅನ್ವಯಿಸಿಕೊಳ್ಳಬಹುದು. ವಾಕ್ಯ ಮಾಡುವಾಗ ಬೇಕಾದಲ್ಲಿಗೆ ಅನ್ವಯಿಸಿಕೊಳ್ಳಬಹುದು. ಕುಷ್ಠಿಕೊಳೆ ಪಂಚಮ ನರಕದೊಳ್ ಅಳ್ದಳ್. ಅಳ್ದಳ್ ಅಂದರೆ ಮುಳುಗಿದಳು ಎಂಬ ಅರ್ಥ. ಅಂದರೆ ಪಂಚಮ ನರಕದ, ಐದನೆಯ ನರಕದ ಕಷ್ಟದಲ್ಲಿ ಮುಳುಗಿದಳು ಎಂಬರ್ಥ. ಅಳ್ದಳ್ ಅಂದರೆ ಅದನ್ನು ಅನುಭವಿಸಿದಳು, ನರಕದ ಕಷ್ಟವನ್ನು ಅನುಭವಿಸಿದಳು ಅಂದರೆ ಈಗಲೂ ಅನುಭವಿಸುತ್ತಾ ಇದ್ದಾಳೆ ಎಂಬ ಅರ್ಥವೇ. ಪಂಚಮ ನರಕದೊಳ್ ಅಳ್ದಳ್ ಅರಸ ಧೂಮಪ್ರಭೆಯೊಳ್. ಧೂಮಪ್ರಭೆ ಎಂಬುದಾಗಿ ಆ ನರಕದ ಹೆಸರು. ಧೂಮಪ್ರಭೆ ಎಂಬ ಪಂಚಮ ನರಕದೊಳ್ ಅಳ್ದಳ್ ಅಂದರೆ ಕೆಟ್ಟ ಕೆಲಸವನ್ನು ಮಾಡಿದಂತಹ ಇವಳು ನರಕದಲ್ಲಿ ಜನ್ಮವನ್ನು ಹೊಂದಿದಳು. ಒಳ್ಳೆಯ ಕೆಲಸವನ್ನು ಮಾಡಿದಂತಹ ಯಶೌಘ ಮಹಾರಾಜ ಸ್ವರ್ಗಕ್ಕೆ ಹೋದ, ಸ್ವರ್ಗದಲ್ಲಿ ಸುಖವನ್ನು ಅನುಭವಿಸಿದ ಎಂಬ ಮಾತುಗಳನ್ನು ಸುದತ್ತಾಚಾರ್ಯರು ಯಶೋಮತಿಗೆ ತಿಳಿಸ್ತಾ ಇದ್ದಾರೆ. ಮುಂದೆ ಯಶೋಧರ ಏನಾದ ಎಂಬುದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ನಮಸ್ಕಾರ.